ಗ್ಯಾರಂಟಿ ಹೊರೆ ಮಧ್ಯೆ ಸಿದ್ದರಾಮಯ್ಯ ದಾಖಲೆಯ ಬಜೆಟ್. 3.71 ಲಕ್ಷ ಕೋಟಿ ರೂಪಾಯಿ ಗಾತ್ರದ ಬಜೆಟ್ ಮಂಡನೆ. ಆಯವ್ಯಯ ಮೂಲಕ ವಿಪಕ್ಷಗಳಿಗೆ ಸಿದ್ದರಾಮಯ್ಯ ತಿರುಗೇಟು. ಬೆಂಗಳೂರಿಗೂ ಬಂಪರ್, ಬಿಬಿಎಂಪಿಗೂ ಬೂಸ್ಟರ್. ಹೆಬ್ಬಾಳ ಜಂಕ್ಷನ್ನಲ್ಲಿ ಪ್ರಾಯೋಗಿಕ ಸುರಂಗ, ವಿಮಾನ ನಿಲ್ದಾಣಕ್ಕೂ ಮೆಟ್ರೋ ಮಾರ್ಗ. ಮಿಡ್ ನೈಟ್ 1 ಗಂಟೆವರೆಗೆ ಬೆಂಗಳೂರಿನಲ್ಲಿ ವ್ಯಾಪಾರ ವಹಿವಾಟು. ರಾಜ್ಯದ ದೇಗುಲಗಳಿಗೆ ಸಿದ್ದು ಗಿಫ್ಟ್. ಅಂಜನಾದ್ರಿಗೆ 100, ತಿರುಮಲಾಗೆ 200, ಶ್ರೀಶೈಲಾಗೆ 50 ಕೋಟಿ ಮೀಸಲು. ಇತ್ತ ಅಂಗನವಾಡಿ ಕಾರ್ಯಕರ್ತೆಯರಿಗೂ ಬಂತು ಸ್ಮಾರ್ಟ್ಫೋನ್. ಅಲ್ಪಸಂಖ್ಯಾತರಿಗೆ ಜಾಮೂನು ನೀಡಿದ ಸಿದ್ದು. ಕ್ರಿಶ್ಚಿಯನ್ ಸಮುದಾಯಕ್ಕೆ 200 ಕೋಟಿ, ಜೈನರ ಧಾರ್ಮಿಕ ಸ್ಥಳಗಳ ಅಭಿವೃದ್ಧಿಗೆ 50 ಕೋಟಿ, ಮಂಗಳೂರು ಹಜ್ ಭವನ ನಿರ್ಮಾಣಕ್ಕೆ 10 ಕೋಟಿ ಮೀಸಲು. ಬಜೆಟ್ ವಿರುದ್ಧ ಮುಗಿಬಿದ್ದ ವಿಪಕ್ಷ ಕಲ್ಲಿಗಳು ವಿನಾಶಕಾಲದ ಬುನಾದಿ ಎಂದರು ಕುಮಾರಸ್ವಾಮಿ. ಒಂದು ಸಮುದಾಯದ ಓಲೈಕೆ ಎಂದು ಆರ್ ಅಶೋಕ್ ವ್ಯಂಗ್ಯ.